ಈ ಬಾಳೆ ಗಿಡ ಕೀಳ್ತಾ ಇದ್ರು, ಯಾಕೆ ಕೀಳ್ತಾ ಇದೀರಿ ಅಂತ ಬಂದು ಕೇಳಿದ್ಕೆ ನನ್ನ ಮೇಲೆ ಜಗಳಕ್ಕೆ ಬಂದರು. ಕಂಪ್ಲೇಂಟ್ ಕೊಡಕ್ಕೆ ಹೋದ್ರು FIR ಮಾಡ್ತಾ ಇಲ್ಲ ಪೊಲೀಸವರು. ಏನು ನೋವಾಯ್ತು ಏನು ಅಂತ ಕೇಳ್ತಾರೆ ನಮ್ಮನ್ನೇ. FIR ಮಾಡ್ದಾನೆ 2 ದಿನ ಆಯಿತು ಕೇಸ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಇನ್ನೂ FIR ಮಾಡಿಲ್ಲ. ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ. ಈ ಥರ ಎಲ್ಲ ಹೊಡೆದು ಗಾಯ ಎಲ್ಲ ಮಾಡೋರು, ಹಿಂಗೆ ಗಾಯ ಎಲ್ಲ ಮಾಡಿ MLC ಮಾಡಿಸಿ ಎರಡು ದಿನ ಆಯಿತು ಕೊಟ್ಟು ಏನು ಆ್ಯಕ್ಷನ್ ತಗೊಂಡಿಲ್ಲ ಅವ್ರ ಮೇಲೆ.
MLC ಮಾಡಿಸಿ 2 ದಿನ ಆಯ್ತು ಕೊಟ್ಟಿ ಎಲ್ಲ.
ಹಾಕಿ ಒಂದೊಂದು ಪೈರೆಲ್ಲನೇ ಇಲ್ಲಾನು ಮಾಡಿ ಎಲ್ಲ ಲೈಟ್ ಮಾಡಿ ಕಿತ್ತಿ ಎಲ್ಲ ನಾಕವ್ರೆ.
ಹೆಂಗೆ ಎಲ್ಲ ಕಿತ್ತಿ ಒಂದೊಂದ್ ಪೈರು ಒಂದೊಂದ್ ಪೈರು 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 ಒಂದೊಂದ್ ಪೈರು ಒಂದೊಂದ್ ಪೈರುನು ಕಿತ್ತಿ ಕಿತ್ತಿ ಹೆಂಗೆ ಎಸ್ತಿ ನೋಡಿ. ನಮ್ಮ ಅಪ್ಪಂಗೆ ಎಷ್ಟು ದೌರ್ಜನ್ಯ ಮಾಡಿ ಹ್ಯಾಂಡಿಕ್ಯಾಪ್ಟ್ ಅವರು, ಹ್ಯಾಂಡಿಕ್ಯಾಪ್ಟ್ ನೋಡಿ ನಮ್ಮ ಅಮ್ಮ
ಎಲ್ಲ
ಇಲ್ಲಿ ಸೀರೆ ಎಲ್ಲ ಅರ್ಧ ಹಾಕಿ ಇಲ್ಲಿ ಹಣೆ ಎಲ್ಲ ಇದು
ಅವ್ರಿಗೆ ಇಲ್ಲಿ ನೋಡಿ,
ಎಲ್ಲ ಹೊಡ್ದು ಎಲ್ಲ ನೋಡ್ದಿ
ಮಾಡಿ
ಇಲ್ಲಿ ಹೊಡೆದಿ
ಎಲ್ಲ ನಮಗೆ ಎಲ್ಲ 9 ಜನ ಹೊಡ್ದು, ನಾವು ಇರೋರು 3 ಜನ. ಹಿಂಗೆ ಶಿಕ್ಷೆ ಕೊಡ್ತಾರೆ ನಮಗೆ.
ಇಲ್ಲಿ ನೋಡಿ ಏಕ ಮಟ್ಟ ಮಾಡಿಸಿ ಎಲ್ಲ ನಾವು ನೇರ ಮಾಡಿ ಲೆವೆಲ್ ಮಾಡಿ ಇಲ್ಲೆಲ್ಲ ಬೋರ್ ಕೊರ್ಸಿ ನೋಡಿ. ಇಲ್ಲಿ ಬೋರ್ ಇದ್ದಿದ್ದು ಬೋರ್ ಇಲ್ದೆ ಹೋದಂಗ್ ಮಾಡವ್ರೆ. ಇಲ್ಲಿ ಎಲ್ಲ ಮುಚ್ಚಿ ಎಲ್ಲ ಇಲ್ಲಿ ನೋಡಿ, ಎಲ್ಲ ಬ್ಲೇಡ್ ಎಲ್ಲ ಇಲ್ಲೇ ಬಿಸಾಕವ್ರೆ.
ಇದೇ ಬೋರ್ ಕಡಿಕೆಲ್ಲ ಬಿಟ್ಬಿಟ್ಟಿದಾರಣ್ಣ. ಬೋರ್ ಹೊಳಿತುವೆ ಇನ್ನು ಆಗಲ್ವ ಅದು?
ಹಳೆ ದೇಶಕ್ಕೋಸ್ಕರ ದೇಶಕ್ಕೋಸ್ಕರ, ಯಾವ್ದೋ ದೇಶಕ್ಕೋಸ್ಕರ ನಮ್ಮ ಮೇಲೆ ಇಷ್ಟು ದೌರ್ಜನ್ಯ ಮಾಡಿ ಒಬ್ಬ ರೈತನ ಮೇಲೆ ಇಷ್ಟು ಅನ್ಯಾಯ ಮಾಡ್ತಾವ್ರೆ.
ತಿರ್ಗವ ಕ್ಯಾಪ್ ಇಲ್ಲ, ಹಂಗೆ ಮುಚ್ಚಿದಾರ.
ಚಿಗಪ್ತಿರು ಎಲ್ಲ ಭಾಸ್ಕರ ಕೆನರಾ ಬ್ಯಾಂಕ್ ಅಲ್ಲಿ ಎಂಪ್ಲಾಯ್ ಅವನು. ಒಬ್ಬ ಎಜುಕೇಟೆಡ್ ನಾರಾಯಣ ಕೃಷ್ಣ ಯೋಗ
ಅವ್ರು ಅವ್ರು ಏನೇನ್ ಕೆಲಸ ಮಾಡ್ತಾರೆ ಹೇಳು.
ಅವ್ರ ಹೆಂಡ್ತಿರು
ಕೃಷ್ಣ ಅವ್ರು ಇರ್ತಿರೋ ಎಲ್ಲ ಬಂದು ರಾತ್ರಿ ರಾತ್ರಿ 3 ಗಂಟೆ ರಾತ್ರಿ ಬೋರ್ ಎಸಿ ಹಿಂಗೆ ಎಲ್ಲ ಇರೋ ಬೆಳೆ ಎಲ್ಲ ನಾಶ ಮಾಡಿ ಇಷ್ಟೆಲ್ಲ ಅನ್ಯಾಯ ಮಾಡವ್ರೆ ಇವರು.
ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅಲ್ಲಿ ಇದ್ದಿದ್ದ ಕ್ಯಾಮ್ರಾ ಎಲ್ಲ ಹೊಡೆದಾಕಿ
ಅಲ್ಲಿ ಆ ಕಂಬದ ಹತ್ರ ಅಲ್ಲೆಲ್ಲ ಕ್ಯಾಮ್ರಾ ಹಾಕಿದ್ದು, ಕ್ಯಾಮ್ರಾನು ಕೆಚ್ಚಾಕಿ ನೋಡಿ ಇಲ್ಲಿ ಅದಿದ್ದಿದ್ದ ಮೋಟ್ರ್ ಪಟ್ಟಿನೂ ಸ್ಟಾರ್ಟರ್ ಪಟ್ಟಿನೂ ಕಿತ್ತಾಕಿ ಇಲ್ಲಿಂದ ಕೇಬಲ್ ವೈರ್ ಹೋಗಿದ್ದು ಎಲ್ಲಾನು ಕತ್ಕೊಂಡೋಗಿ ಎಲ್ಲ ಮಡಿಕಂಡು ಇಷ್ಟು ಅನ್ಯಾಯ ಮಾಡ್ತಾ ಇದಾರೆ.
ಕೇಬಲ್ ವೈರ್ಗಳು.
ಕೈ ದೂರ ಇಟ್ಕೊ. ಅಲ್ಲಿ ಹೋಗ್ ಮಗ, ಅಲ್ಲಿಗೆ ಕರೆಕ್ಟ್ ಇದೆ ಅಣ್ಣ, ಹುಷಾರು. ಅಲ್ಲಿ ಮೇಲೆ ತೆಗ್ದಿದ್ಯಾ? ಅಲ್ಲಿ ಕಂಬ ಮೇಲೆ ಹತ್ತು ಬಿಟ್ಬಿಡು ಮಗ. ಹೋಗು.